ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ಧರ್ಮಸ್ಥಳ ದಂಗಲ್ ವಿಷಯದಲ್ಲಿ ನ್ಯಾಯ ಅನ್ಯಾಯ ತೀರ್ಮಾನ ಆಗ್ಬೇಕಾಗಿರೋದು ಕೋರ್ಟಿನಲ್ಲಿ. ರಾಜಕೀಯ ಸಮಾವೇಶಗಳು ಜನಾಭಿಪ್ರಾಯವನ್ನ ರೂಪಿಸಬಹುದಷ್ಟೇ. ಆದ್ರೆ ಅಂತಹ ಹೋರಾಟದಲ್ಲಿ ಯಶಸ್ವಿಯಾದರೂ ಕೂಡ ಬಿಜೆಪಿಯಲ್ಲಿ ಏನೋ ಒಂದು ಟೆನ್ಷನ್, ಎಲ್ಲ ಓಕೆ ಆಗ್ಬಿಟ್ರೆ ಕ್ರೆಡಿಟ್ ಇನ್ಯಾರೋ ತೆಗೆದುಕೊಳ್ತಾರೆ, ಅವರು ಕ್ರೆಡಿಟ್ ತಗೊಂಡ್ರೆ ನೀವೇನು ಮಾಡೋದು ಅನ್ನೋ ಆಲೋಚನೆ. ಸಮಾವೇಶ ಸಕ್ಸಸ್ ಆದ್ರೂ ಬಿಜೆಪಿಯಲ್ಲಿ ಈಗ ನೆಮ್ಮದಿಯಂತೂ ಇಲ್ಲ. ಇಷ್ಟಕ್ಕೂ ಇದೆಲ್ಲ ಯಾಕೆ ನಡೀತಾ ಇದೆ? ಒಂದು ಪಕ್ಕಾ ಪೊಲಿಟಿಕಲ್ ಅನಾಲಿಸಿಸ್ ರಿಪೋರ್ಟ್ ಈ ಹೊತ್ತಿನ ವಿಶೇಷ. ಬಿಜೆಪಿಯಲ್ಲಿ ಒಗ್ಗಟ್ಟು ಬರಲ್ಲ, ಬಿಕ್ಕಟ್ಟು ಮುಗಿಯಲ್ಲ. ಬಿಜೆಪಿಯಲ್ಲಿ ಒಗ್ಗಟ್ಟು ಯಾಕೆ ಬರಲ್ಲ? ಕಾರ್ಯಕರ್ತರಲ್ಲಿ ಉತ್ಸಾಹ ಮೂಡುತ್ತೆ, ಆದ್ರೆ ನಾಯಕರಲ್ಲಿ ಯಾಕೆ ಇರೋದಿಲ್ಲ? ಎಲ್ಲ ಸಸೂತ್ರವಾಗಿ ನಡೆದು ಬಿಟ್ರೆ ಕ್ರೆಡಿಟ್ ವಿಜಯೇಂದ್ರ ಅವರಿಗೆ ಸಿಗುತ್ತೆ ಅನ್ನೋ ಆತಂಕನ. ಹಾಗಾದ್ರೆ ವಿಜಯೇಂದ್ರ ಅವರ ನೇತೃತ್ವದ ಈ ಹೋರಾಟ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಯ್ತಾ? ಕೆಲವು ಸೀನಿಯರ್ಸ್ ಸಮಾವೇಶದ ಮಧ್ಯದಲ್ಲೇ ಹೊರಟು ಹೋಗಿದ್ ಯಾಕೆ? ಕೆಲವರು ಅಬ್ಸೆಂಟ್ ಆಗಿದ್ಯಾಕೆ? ಒಟ್ನಲ್ಲಿ ಇದು ಅರ್ಥವಾಗದ ಪ್ರಶ್ನೆ.
ವಿಜಯೇಂದ್ರ ನೇತೃತ್ವದಲ್ಲಿ ಬಿಜೆಪಿ ನಡೆಸಿದ ಧರ್ಮಸ್ಥಳ ಧರ್ಮಯುದ್ಧ ಯಶಸ್ವಿಯಾಗಿ ಏನೋ ಎಂಡಾಗಿದೆ. ಆದರೆ ಬಿಜೆಪಿಯೊಳಗಿನ ಮನಸ್ಸುಗಳೇ ಒಂದಾಗಿಲ್ಲ. ಬಿಜೆಪಿಯ ಧರ್ಮಯುದ್ಧದಲ್ಲಿ ಬಿಜೆಪಿ ಬಾವುಟ ಇರಲಿಲ್ಲ, ಜೈ ಬಿಜೆಪಿ ಎಂಬ ಘೋಷಣೆಯೂ ಇರಲಿಲ್ಲ. ಸಾವಿರಾರು ಸಂಖ್ಯೆಯಲ್ಲಿ ಸೇರಿದವರು ಬಿಜೆಪಿಯವರೇ. ಆದರೂ ಒಬ್ಬರೇ ಒಬ್ಬರು ಬಿಜೆಪಿಯ ಶಾಲು ಟೋಪಿ ಹಾಕೊಂಡಿರಲಿಲ್ಲ. ಸ್ಟೇಜ್ ಮೇಲೆ ಕೂಡ ಬಿಜೆಪಿಯದ್ದೊಂದು ಪುಟ್ಟ ಚಿಹ್ನೆಯೂ ಇರಲಿಲ್ಲ. ಅಲ್ಲಿ ಕಾಣಿಸಿದ್ದು ಭಗವಧ್ವಜ ಮಾತ್ರ, ಹಿಂದುತ್ವದ ಕಹಳೆ ಮಾತ್ರ, ಧರ್ಮಸ್ಥಳ ಮಂಜುನಾಥನ ಭಕ್ತಿ. ಅತ್ಯಂತ ವ್ಯವಸ್ಥಿತವಾಗಿ ನಡೀತೇನೋ ನಿಜ, ಗೊಂದಲ ಆಗ್ಲಿಲ್ಲ. ಸುರಿಯುತ್ತಿರುವ ಮಳೆಯಲ್ಲಿ ನೆನೆದುಕೊಂಡೇ ಜನ ಬಂದ್ರು. ವೇದಿಕೆಯಲ್ಲಿ ಯಾವುದೇ ಸಮಸ್ಯೆಯಾಗದಂತೆ ಜರ್ಮನ್ ಟೆಂಟ್ ಹಾಕಿದ್ದ ಕಾರಣ ಎಲ್ಲರೂ ಆರಾಮಾಗಿಯೇ ಕುಳಿತಿದ್ರು. ವೇದಿಕೆ ಮೇಲೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ವಿಧಾನ ಪರಿಷತ್ ಬಿಜೆಪಿ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಎಲ್ಲರೂ ಬಂದಿದ್ರು. ಆದ್ರೆ ನಾಯಕರೇನೋ ಬಂದಿದ್ರು, ನಾಯಕರ ಮನಸ್ಸು ಮಾತ್ರ ಬಂದಿರಲಿಲ್ಲ.
ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಯ್ತಾ ವಿಜಯೇಂದ್ರ ಧರ್ಮಯುದ್ಧ?
ಧರ್ಮಸ್ಥಳದಲ್ಲಿ ಅರ್ಧಕ್ಕೆ ಎದ್ದು ಹೊರಟಿದ್ದೇಕೆ ಸೀನಿಯರ್ ಲೀಡರ್ಸ್? ವಿಜಯೇಂದ್ರಗೆ ಕ್ರೆಡಿಟ್ ಕೊಡೋಕೆ ಹಿರಿಯ ನಾಯಕರಿಗೆ ಇಷ್ಟ ಇಲ್ವಾ? ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಮಾಡಿದ ತಪ್ಪಾದ್ರೂ ಏನು?
ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಹೊಸದೇನಲ್ಲ. ಈಗ ಈ ಒಂದು ಬಣ ಬಡಿದಾಟ ಮತ್ತೆ ತಾರಕಕ್ಕೆ ಏರ್ತಾ ಇದೆ ಅಂತಾನೆ ಹೇಳ್ಬೋದು. ಯತ್ನಾಳ್ ಉಚ್ಚಾಟನೆ ಏನೋ ಆಯ್ತು, ಆದ್ರೆ ಯತ್ನಾಳ್ ಉಚ್ಚಾಟನೆ ಆದ ಬಳಿಕ ಈ ಒಂದು ಬಣ ಬಡಿದಾಟಕ್ಕೆ ಅಂತ್ಯ ಆಡಲಾಗುತ್ತೆ ಅನ್ನುವಂತಹ ಚರ್ಚೆಗಳು ಶುರುವಾಗಿತ್ತು. ಆದ್ರೆ ಇದೀಗ ಮತ್ತಷ್ಟು ಬಣ ಬಡಿದಾಟ ಹೆಚ್ಚಾಗ್ತಾನೆ ಇದೆ. ಹೌದು, ಈಗಾಗಲೇ ಮತ್ತೊಂದು ಟೀಮ್, ಮತ್ತೊಂದು ಬಣದ ನಾಯಕರು ಇದೀಗ ವಿಜಯೇಂದ್ರ ಅವರ ವಿರುದ್ಧ ಹರಿಹಾಯ್ತಾ ಇದ್ದಾರೆ. ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದಾಗಿಂದ ಇಲ್ಲಿವರೆಗೂ ಕೂಡ ಬಿಜೆಪಿಯಲ್ಲಿ ಬಣ ಬಡಿದಾಟ ಬಣ ಬಡಿದಾಟ ಬಣ ಬಡಿದಾಟ ಬಿಟ್ರೆ ಮತ್ತೇನು ಕಾಣ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಇದರ ಜೊತೆ ಇದೀಗ ನಿನ್ನೆ ಮಾಡಿದಂತಹ ಧರ್ಮಸ್ಥಳದಲ್ಲಿ ಧರ್ಮಯುದ್ಧ ಏನಿತ್ತೋ ಆ ಒಂದು ಸಂದರ್ಭದಲ್ಲೂ ಕೂಡ ಬಿಜೆಪಿಯಲ್ಲಿರುವಂತಹ ಮುನಿಸು, ಬಿಜೆಪಿಯಲ್ಲಿರುವಂತಹ ಬಣ ಬಡಿದಾಟ, ಒಳಜಗಳ ಬಹಿರಂಗ ವೇದಿಕೆಯಲ್ಲೇ ಕಂಡು ಬಂದಿದೆ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ವಿಜಯೇಂದ್ರ ಅವರ ಪ್ರಯತ್ನ ಫೇಲ್ ಆಗ್ತಾ ಇದೆಯಾ ಅಂತ ವಿಜಯೇಂದ್ರ ಅವರು ಹೇಳ್ತಾನೆ ಇದ್ರು, ನಾನೆಲ್ಲರನ್ನೂ ಕೂಡ ವಿಶ್ವಾಸದಲ್ಲಿ ತೆಗೆದುಕೊಂಡು ಹೋಗ್ತೀನಿ, ಎಲ್ಲ ಹಿರಿಯರನ್ನ ಕೂಡ ಪರಿಗಣಿಸ್ತೀನಿ, ಅದೇ ರೀತಿಯಾಗಿ ಎಲ್ಲರಲ್ಲೂ ಕೂಡ ಉತ್ಸಾಹ ಭರಿಸ್ತೀನಿ ಅನ್ನುವಂಥ ಮಾತುಗಳನ್ನ ಆಡ್ತಾ ಇದ್ರು. ಆದ್ರೆ ಈ ಎಲ್ಲೋ ಮಾತುಗಳು ಬರೀ ಕಾರ್ಯಕರ್ತರಲ್ಲಿ ಮಾತ್ರ ಸೀಮಿತವಾಯ್ತು. ಅಂದ್ರೆ ಆ ಕಾರ್ಯಕರ್ತರಲ್ಲಿ ಉತ್ಸಾಹ ಭರಿಸೋದ್ರಲ್ಲಿ ವಿಜಯೇಂದ್ರ ಅವರು ಯಶಸ್ವಿಯಾಗಿದ್ದಾರೆ. ಆದ್ರೆ ಬಿಜೆಪಿಯಲ್ಲಿರುವಂತಹ ನಾಯಕರಲ್ಲಿ ಉತ್ಸಾಹ ಭರಿಸೋದಾಗಿರ್ಬೋದು, ಬಿಜೆಪಿಯಲ್ಲಿರುವಂತಹ ನಾಯಕರನ್ನ ಒಟ್ಟುಗೂಡಿಸ್ಕೊಂಡು ಕರೆದುಕೊಂಡು ಹೋಗೋದ್ರಲ್ಲಿ ವಿಜಯೇಂದ್ರ ಅವರು ಎಲ್ಲೋ ಒಂದ್ ಕಡೆ ಫೇಲ್ ಆಗಿದ್ದಾರಾ ಅನ್ನುವಂಥದ್ದು ಕೂಡ ಇದೀಗ ಅನುಮಾನ ಶುರುವಾಗಿದೆ.
ಧರ್ಮಸ್ಥಳ ಚಲೋ ಸಮಾವೇಶಕ್ಕೆ ಉದ್ಘಾಟಕರೇ ಲೇಟ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ಚಲೋ ಎಂಬ ಹೆಸರಲ್ಲಿ ನಡೆದ ಸಮಾವೇಶಕ್ಕೆ ಒಂದು ವಾರದಿಂದ ಸಿದ್ಧತೆಯೇನೋ ಆಗಿತ್ತು. ರಾಜ್ಯದ ಪ್ರತಿ ಕ್ಷೇತ್ರಗಳಲ್ಲೂ ಪ್ರತಿಭಟನೆ, ಹೋರಾಟಗಳು ನಡೆದಿದ್ವು. ಇನ್ನು ಈ ಸಮಾವೇಶವನ್ನ ಉದ್ಘಾಟಿಸಿದ್ದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಭಾಷಣವೇನೋ ಉಗ್ರವಾಗಿತ್ತು, ಆದರೆ ಅವರೇ ಲೇಟಾಗಿ ಆಗಮಿಸಿದ್ರು. ಲೇಟಾದ ಕಾರಣಕ್ಕೆ ವೇದಿಕೆಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಭಾಷಣ ಮಾಡ್ತಾ ಇದ್ರು.
ನಾವಿಲ್ಲಿ ಬಿಜೆಪಿಯವರಾಗಿ ಬಂದಿದ್ದೀವಿ ಅಂತ ತಿಳ್ಕೊಳ್ಬೇಡಿ. ಇಲ್ಲಿ ಬಂದಿರತಕ್ಕಂತ ನಾವೆಲ್ಲರೂ ಕೂಡ ಮಂಜುನಾಥನ ಭಕ್ತರಿದ್ದೇವೆ.
ಮಾನ್ಯ ಪಾಲ್ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ದಾರೆ, ಕೇಂದ್ರ ಸಚಿವರು. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತೇವೆ.
ನೋಡಿದ್ರಲ್ಲ, ಯಾರು ಕಾರ್ಯಕ್ರಮ ಉದ್ಘಾಟಿಸಬೇಕಿತ್ತೋ ಅವರೇ ಲೇಟ್. ಹಾಗೂ ಹೀಗೂ ಕಾರ್ಯಕ್ರಮ ಉದ್ಘಾಟನೆಯಾಯಿತು.
ರಾಜ್ಯದ ಮತ್ತು ರಾಷ್ಟ್ರೀಯ ಎಲ್ಲ ನಾಯಕರು ಅಧಿಕೃತವಾಗಿ ದೀಪ ಬೆಳಗಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಂಜುನಾಥ ಸ್ವಾಮಿಯ ಪಾದಾರವಿಂದಕ್ಕೆ, ಮಂಜುನಾಥ ಸ್ವಾಮಿಯ ಪಾದಾರವಿಂದಕ್ಕೆ, ಮಂಜುನಾಥ ಸ್ವಾಮಿಯ ಪಾದಾರವಿಂದಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ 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 ಒಂದೇ. ಬೋಲೋ ಭಾರತ್ ಮಾತಾ ಕಿ.
ಅದಾದ ಮೇಲೆ ಎಲ್ಲ ನಾಯಕರು ಒಟ್ಟಿಗೆ ನಿಂತು ಕೈ ಎತ್ತಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಎಂದೇನೋ ಸಾರಿದ್ರು. ಆದ್ರೆ ಆ ಒಗ್ಗಟ್ಟಿತ್ತ? ಆದ್ರೆ ಪ್ರಹ್ಲಾದ್ ಜೋಶಿ ಅವರೇನೋ ವೇದಿಕೆಯಲ್ಲಿ ಒಗ್ಗಟ್ಟಿನ ಮಂತ್ರ ಜಪಿಸಿದ್ರು. ಬಂದ್ರು, ಭಾಷಣ ಮಾಡಿದ್ರು, ಹೊರಟೇ ಬಿಟ್ರು.
ಅದರ ವಿರುದ್ಧವಾಗಿ ಧ್ವನಿ ಎತ್ತಲಿಕ್ಕೆ ಸಮಾಜ ಒಂದಾಗಬೇಕು. ಅಣ್ಣಪ್ಪನ ಆಶೀರ್ವಾದ ಎಲ್ಲರಿಗೂ ಇದೆ, ಅಣ್ಣಪ್ಪನ ಆಶೀರ್ವಾದ, ಮಂಜುನಾಥನ ಅನುಗ್ರಹ ಎಲ್ಲರಿಗೂ ಇದೆ. ಆದರೆ ನಾವೆಲ್ಲರೂ ಸದಾ ಕಾಲವಾಗಿ ಜಾಗೃತವಾಗಿದ್ದು ಈ ರೀತಿಯ ಷಡ್ಯಂತ್ರಗಳನ್ನು ವಿಫಲಗೊಳಿಸುವುದೇ ನಮ್ಮೆಲ್ಲರ ಇವತ್ತು ಆದ್ಯ ಕರ್ತವ್ಯ ಆಗ್ಬೇಕನ್ನುವಂತ ಮಾತನ್ನು ಹೇಳ್ತಾ, ಬೋಲೋ ಭಾರತ್ ಮಾತಾ ಕಿ.
ಬಂದ್ರು, ದೀಪ ಬೆಳಗಿದ್ರು, ಭಾಷಣ ಮಾಡಿದ್ರು, ಹೊರಟೇ ಬಿಟ್ರು. ಅಶೋಕ್ ಅವರನ್ನ ಪ್ರತ್ಯೇಕವಾಗಿ ಹೊಗಳಿದ ಜೋಶಿ ಇಡೀ ಹೋರಾಟವನ್ನ ರೂಪಿಸಿದ ವಿಜಯೇಂದ್ರ ಅವರನ್ನೇಕೆ ಮರೆತರು ಅನ್ನೋ ಪ್ರಶ್ನೆ ಕಾರ್ಯಕರ್ತರದ್ದಾಗಿತ್ತು. ಆದರೆ ಭಾಷಣ ಮಾಡೋಕೆ ಅಂತ ಮಾತ್ರ ಬಂದಿದ್ದ ಜೋಶಿ ಭಾಷಣ ಮುಗಿಸಿದವರೇ ಸಡನ್ ಆಗಿ ಹೊರಟಿದ್ದು ಹಲವು ಪ್ರಶ್ನೆ ಹುಟ್ಟು ಹಾಕಿ. ಧರ್ಮಾಧಿಕಾರಿ ಜೊತೆ ಅಶೋಕ್ ಪ್ರತ್ಯೇಕ ಭೇಟಿ. ಆರ್ ಅಶೋಕ್ ನಡೆ ಭಿನ್ನವೇನಾಗಿರಲಿಲ್ಲ. ಧರ್ಮಸ್ಥಳಕ್ಕೆ ಶನಿವಾರ ರಾತ್ರಿಯೇ ರೀಚ್ ಆಗಿದ್ದ ಅಶೋಕ್ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಪ್ರತ್ಯೇಕವಾಗಿ ಭೇಟಿ ಮಾಡಿದ್ರು. ಮರುದಿನ ಬೆಳಿಗ್ಗೆ ವಿಜಯೇಂದ್ರ ಜೊತೆ ದೇವಸ್ಥಾನಕ್ಕೆ ಬಂದಿರಲಿಲ್ಲ. ವಿಜಯೇಂದ್ರ ಅವರ ಜೊತೆ ದೇವಸ್ಥಾನದಲ್ಲಿ ಅಶೋಕ್ ಇರಲಿಲ್ಲ. ಆ ನಂತರ ವಿಜಯೇಂದ್ರ ಜೊತೆ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿದ್ರು. ಒಟ್ಟಿಗೆ ಬಂದ್ರು ಯಾಕೆ ದೂರ ದೂರ ಅನ್ನೋ ಪ್ರಶ್ನೆ ಉದ್ಭವವಾಗಿದ್ದು ಸುಳ್ಳಲ್ಲ. ಅದಾದ ಮೇಲೆ ವೇದಿಕೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲೂ ಅಷ್ಟೇ ವಿಜಯೇಂದ್ರ ಅವರ ಹೆಸರನ್ನೇ ತಪ್ಪಾಗಿ ಹೇಳಿದ್ರು.
ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರೇ, ಸಾರಿ ವಿಜಯೇಂದ್ರ ಅವರೇ, ನಮ್ಮ ಕೇಂದ್ರದ ಸಚಿವರಾದಂಥ ಈಗ ತಾನೇ ಮಾತಾಡಿದಂಥ ಪ್ರಹ್ಲಾದ್ ಜೋಶಿ ಅವರೇ,
ಇದು ಇದನ್ನ ಅಶೋಕ್ ಉದ್ದೇಶಪೂರ್ವಕವಾಗಿ ಮಾತನಾಡಿದ್ರೋ ಅಥವಾ ಅಕಸ್ಮಾತ್ ಬಾಯ್ ತಪ್ಪಿ ಹೇಳಿದ್ರೋ ಗೊತ್ತಿಲ್ಲ. ಆದ್ರೆ ಇಡೀ ಸಮಾವೇಶದಲ್ಲಿ ಅಶೋಕ್ ಮತ್ತು ವಿಜಯೇಂದ್ರ ಮಧ್ಯೆ ತಾಳಮೇಳ ಇರಲಿಲ್ಲ ಅನ್ನೋ ಕಾರ್ಯಕರ್ತರ ವಾದಕ್ಕೂ ನಡೆದ ಘಟನೆಗೂ ಕನ್ನಡಿ ಹಿಡಿದಂತಿತ್ತು ಅನ್ನೋದಂತೂ ಸುಳ್ಳಲ್ಲ.
ಇದು ಎಚ್ಚರಿಕೆಯನ್ನ ಇವತ್ತಿರಬೇಕು. ಅದಕ್ಕೋಸ್ಕರ ನಾವು ಇವತ್ತು ಇಷ್ಟೊಂದು ದೊಡ್ಡ ಸಮಾವೇಶವನ್ನ ಮಾಡಿರ್ತಕ್ಕಂಥದ್ದು ಉದ್ದೇಶ ನಮ್ಮ ಹಿಂದೂಗಳು ಒಂದಾಗಬೇಕು. ಟೂಲ್ ಕಿಟ್ಗಳ ಹುನ್ನಾರ, ಅದನ್ನೇ ನಾನು ಹೇಳ್ತಾ ಇರೋದು, ಆ ತಿಮ್ಮಿಂಗಲಗಳನ್ನ ಹಿಡಿಬೇಕು. ಅದಕ್ಕೋಸ್ಕರ ಇವತ್ತು ನಾವು ರಾಜ್ಯ ಅಧ್ಯಕ್ಷರು ನಮ್ಮ ಪ್ರಹ್ಲಾದ್ ಜೋಶಿ ಅವರು ನಾವೆಲ್ಲರೂ ಕೂಡ ಇಲ್ಲಿ ಬಂದಿರತಕ್ಕಂಥವ್ರು ಏನು ಬಿಜೆಪಿ ಅಂತಲ್ಲ, ಧರ್ಮ ಸಂಸ್ಥಾಪನೆಗೋಸ್ಕರ ಬಂದಿದ್ದೀರಿ. ಧರ್ಮ ಉಳಿದ್ರೆ ನಾವು ಉಳಿತೀರಿ, ಧರ್ಮೋ ರಕ್ಷತಿ ರಕ್ಷತ ಈ ಘೋಷಣೆಯನ್ನ ಇಟ್ಕೊಂಡು ನಾವು ಬಂದಿದ್ದೀರಿ.
ಹೀಗೆ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಎನ್ನುತ್ತಿದ್ದ ಅಶೋಕ್ ಭಾಷಣ ಮುಗಿಸಿ ಸ್ವಲ್ಪ ಹೊತ್ನಲ್ಲೇ ಎದ್ದು ನಡೆದು ಬಿಟ್ರು. ಪ್ರಹ್ಲಾದ್ ಜೋಶಿ ಹೊರಟ ಬೆನ್ನಲ್ಲೇ ಅಶೋಕ್ ಕೂಡ ವೇದಿಕೆಯಿಂದ ಎದ್ರು. ಅಲ್ಲಿಗೆ ಭಾಷಣ ಮಾಡೋದು, ವೇದಿಕೆ ಬಿಟ್ಟು ಹೊರಡೋದು ಕಾಮನ್ ಎನ್ನುವಂತೆ ಒಬ್ಬೊಬ್ಬರೇ ಎದ್ದು ಹೊರಟರು. ಸಂಪ್ರದಾಯ ಮುರಿದ ವಿಜಯೇಂದ್ರ ಮೊದಲೇ ಭಾಷಣ. ಸಾಮಾನ್ಯವಾಗಿ ಪಕ್ಷದ ಕಾರ್ಯಕ್ರಮಗಳಲ್ಲಿ ರಾಜ್ಯಾಧ್ಯಕ್ಷರು ಕೊನೆಯಲ್ಲಿ ಮಾತನಾಡುವುದು ವಾಡಿಕೆ. ಆದರೆ ಸಂಪ್ರದಾಯವನ್ನ ಮುರಿದ ವಿಜಯೇಂದ್ರ ಮಧ್ಯದಲ್ಲೇ ಭಾಷಣ ಮಾಡಿದ್ರು.
ಯಾವುದೇ ಕಾರಣಕ್ಕೂ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಮ್ಮ ಧರ್ಮಸ್ಥಳ ಚಲೋ ಹಗುರವಾಗಿ ತೆಗೆದುಕೊಳ್ಬೇಡಿ, ಧರ್ಮಸ್ಥಳ ಚಲೋ ಹಗುರವಾಗಿ ತೆಗೆದುಕೊಳ್ಬೇಡಿ. ನಾನು ಆ ಮಂಜುನಾಥೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನಿಮಗೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಆ ಭಗವಂತ ಸ್ವಲ್ಪ ಬುದ್ಧಿ ಕೊಟ್ಟು ನೀವು ಕೂಡ ಧರ್ಮಸ್ಥಳಕ್ಕೆ ಬಂದು ಮಂಜುನಾಥೇಶ್ವರನ ದರ್ಶನವನ್ನ ಪಡೆದುಕೊಂಡು ಇನ್ಮೇಲಾದ್ರೂ ಕೂಡ ಇವತ್ತು ಧರ್ಮ ಹೊಡಿತಕ್ಕಂಥ ಕೆಲಸವನ್ನ ಮಾಡಬೇಡಿ.
ವಿಜಯೇಂದ್ರ ಅವರೇನೋ ಹೇಳಿದ್ರು, ಆದ್ರೆ ವಿಜಯೇಂದ್ರ ಅವರು ಸಡನ್ ಆಗಿ ಮಧ್ಯದಲ್ಲೇ ಭಾಷಣ ಮಾಡಿದ್ದೇಕೆ ಅನ್ನೋ ಪ್ರಶ್ನೆಗೆ ಉತ್ತರ ಇರಲಿಲ್ಲ. ಇನ್ನೂ ಒಂದಿಷ್ಟು ಎಡವಟ್ಟುಗಳಾದ್ವು. ಅದೆಲ್ಲವೂ ಕೂಡ ಮತ್ತೆ ಮತ್ತೆ ಇಡೀ ಸಮಾವೇಶದಲ್ಲಿ ವಿಜಯೇಂದ್ರ ಏಕಾಂಗಿಯಾಗ್ತಿದ್ದಾರೇನೋ ಅನ್ನೋ ಅನುಮಾನ ಮೂಡಿಸಿದ್ದು ನಿಜ.
ಒಂದು ಹೋರಾಟದಲ್ಲಿ ನಿರ್ಧಾರ ತೆಗೆದುಕೊಳ್ಳೋದು ಅತ್ಯಂತ ಇಂಪಾರ್ಟೆಂಟ್ ಆಗುತ್ತೆ. ಕನ್ಫ್ಯೂಸ್ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅನ್ನುವಾಗ ನಾಯಕನಾದವನು ಸರಿನೋ ತಪ್ಪು ಒಂದು ನಿರ್ಧಾರವನ್ನ ತೆಗೆದುಕೊಳ್ತಾನೆ. ಅಂತಹ ನಿರ್ಧಾರವನ್ನ ವಿಜಯೇಂದ್ರ ತೆಗೆದುಕೊಂಡಿದ್ದಾರೆ. ಆದ್ರೆ ಆ ನಿರ್ಧಾರವನ್ನ ಯಾಕೆ ತಗೊಂಡೆ ಅಂತ ಎಲ್ರಿಗೂ ಒಪ್ಪಿಸೋದ್ರಲ್ಲಿ ವಿಫಲರಾಗಿದ್ದಾರಾ? ಇದು ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಸಿಕ್ಕ ದಿನ ವಿಜಯೇಂದ್ರ ಬಿಜೆಪಿಯ ಅಘೋಷಿತ ಲೀಡರ್ ಆಗ್ತಾರೆ.
ಧರ್ಮಸ್ಥಳ ಚಲೋ ಯಶಸ್ಸು ಬಿಜೆಪಿಯವರಿಗೆ ಇಷ್ಟ ಇಲ್ವಾ? ವಿಜಯೇಂದ್ರ ನೇತೃತ್ವದಲ್ಲಿ ನಡೆದ ಧರ್ಮಸ್ಥಳ ಚಲೋ ಯಶಸ್ವಿಯಾಯಿತೇನೋ ನಿಜ. ಆದರೆ ಒಂದು ಬಣದ ಶಾಸಕರಿಗೆ ಇದು ಯಶಸ್ವಿಯಾಗಬಾರ್ದಿತ್ತೇನೋ ಅನಿಸಿದ್ದು. ಕಾರ್ಯಕರ್ತರಲ್ಲಿದ್ದ ಉತ್ಸಾಹ ಹಿರಿಯ ನಾಯಕರಲ್ಲಿ ಕಾಣಲಿಲ್ಲ. ಯಾಕಂದ್ರೆ ವಿಜಯೇಂದ್ರ ಅವರು ಕಾರ್ಯಕರ್ತರಲ್ಲಿ ಉತ್ಸಾಹ ಮೂಡಿಸಿದ್ರೆ ಪಕ್ಷದ ಕೆಲವು ನಾಯಕರಿಗೆ ಆ ಉತ್ಸಾಹ ಕಾಣಿಸ್ಲೇ ಇಲ್ಲ. ಬಂದಿದ್ದೇವೆ, ಭಾಷಣ ಮಾಡಿ ಹೋಗ್ತೇವೆ ಅನ್ನೋ ವರ್ತನೆ ಹಲವರಲ್ಲಿ ಎದ್ದು ಕಾಣ್ತಾ ಇತ್ತು. ವಿಜಯೇಂದ್ರ ತಪ್ಪುಗಳು ಕಾರಣ ಆಯ್ತಾ? ಕರಾವಳಿ ಭಾಗದ ಶಾಸಕರಿಗೆ ಭಾಷಣ ಸಿಕ್ಕಲಿಲ್ಲ. ಇನ್ನು ಕರಾವಳಿ ಭಾಗದ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಸ್ವಾಗತ ಭಾಷಣಕ್ಕೆ ಸೀಮಿತರಾದರೆ ಪ್ರಕರಣದಲ್ಲಿ ಆರಂಭದಿಂದಲೂ ದೊಡ್ಡ ಮಟ್ಟದಲ್ಲಿ ಎತ್ತಿದ್ದ ಸುನಿಲ್ ಕುಮಾರ್ ವೇದಿಕೆಯಲ್ಲಿ ಕಾಣಿಸಿಕೊಂಡರಷ್ಟೇ, ಭಾಷಣ ಸಿಗಲೇ ಇಲ್ಲ. ಮಲೆನಾಡು ಕರಾವಳಿ ಭಾಗದ ಬಹುತೇಕ ಶಾಸಕರು ವೇದಿಕೆ ಮೇಲೆ ಕೇವಲ ಅಲಂಕಾರಕ್ಕೆ ಕುಳಿತಿದ್ರು. ಇದು ಕಾರ್ಯಕರ್ತರ ಅಭಿಪ್ರಾಯ. ಸದಾನಂದಗೌಡ ಹೆಸರು ಕೂಗಿದಾಗ ಅವರೇ ಇರಲಿಲ್ಲ. ಇನ್ನು ಮಾಜಿ ಸಿಎಂ ಡಿವಿ ಸದಾನಂದಗೌಡ ಹೆಸರನ್ನ ವೇದಿಕೆಗೆ ಭಾಷಣ ಮಾಡಲು ಕರೆದಾಗ ಸದಾನಂದಗೌಡ್ರೆ ವೇದಿಕೆಯಲ್ಲಿ ಇರಲಿಲ್ಲ. ದಕ್ಷಿಣ ಕನ್ನಡ ಕ್ಷೇತ್ರದ ಸಂಸದ ಬ್ರಿಜೇಶ್ ಚೌಟ ಅವರಿಗೂ ಕೊನೆಯಲ್ಲಿ ಮಾತನಾಡ ವಿಜಯೇಂದ್ರ ಸರಿಯಾದ ಪ್ಲಾನಿಂಗ್ ಮಾಡಲಿಲ್ವಾ? ಧರ್ಮಸ್ಥಳದಲ್ಲಿ ನಡೆದ ಧರ್ಮಯುದ್ಧ ಸಮಾವೇಶದಲ್ಲಿ ಎಲ್ಲೋ ಒಂದ್ ಕಡೆ ವಿಜಯೇಂದ್ರ ಅವರು ಕೂಡ ಮ್ಯಾನೇಜ್ ಮಾಡೋದ್ರಲ್ಲಿ ಸೋತ್ರು ಅನಿಸ್ತಾ ಇದೆ. ಕಾರ್ಯಕರ್ತರಲ್ಲಿ ಉತ್ಸಾಹ ತುಂಬುವಲ್ಲಿ ಯಶಸ್ವಿಯಾದ ವಿಜಯೇಂದ್ರ ಇಡೀ ಸಮಾವೇಶದ ಪಾದಯಾತ್ರೆ, ಸಮಾವೇಶದಲ್ಲಿ ಯಾರ ನಂತರ ಯಾರು ಮಾತನಾಡಬೇಕು ಎಂಬುದರ ಕೋಆರ್ಡಿನೇಷನ್ನಲ್ಲಿ ಸೋತ್ರು ಅನಿಸ್ತಾ ಇದೆ. ಯಾಕಂದ್ರೆ ವಿಜಯೇಂದ್ರ ಅವರು ಎಲ್ಲ ನಾಯಕರನ್ನ ಒಟ್ಟಿಗೆ ಕರೆತರೋದ್ರಲ್ಲಿ ಎಡವಿದ್ರ ಅಥವಾ ಕ್ರೆಡಿಟ್ ವಾರ್ ಶುರುವಾಗಿದ್ಯಾ ಅನ್ನೋ ಪ್ರಶ್ನೆ ಮೂಡುತ್ತೆ.
ಧರ್ಮಸ್ಥಳದಲ್ಲಿ ನಡೆದ ಧರ್ಮಯುದ್ಧ ಸಮಾವೇಶದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸಂಪೂರ್ಣವಾಗಿ ಸೋತ್ರು ಅನಿಸ್ತಾ ಇದೆ. ಯಾಕಂದ್ರೆ ಧರ್ಮಸ್ಥಳದಲ್ಲಿ ನಡೆದಂತ ಸಮಾವೇಶಕ್ಕೆ ಬಿಜೆಪಿ ಕಾರ್ಯಕರ್ತರನ್ನ ಒಗ್ಗೂಡಿಸುವಲ್ಲಿ ಯಶಸ್ವಿಯಾಗಿದ್ದ ವಿಜೇಂದ್ರ ಸಮಾವೇಶದಲ್ಲಿ ಯಾರ ನಂತರ ಯಾರು ಮಾತನಾಡಬೇಕು ಅನ್ನೋ ಕೋಆರ್ಡಿನೇಷನ್ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲವಾದ್ರು ಅನಿಸ್ತಾ ಇದೆ. ಯಾಕಂತಂದ್ರೆ ನಾಯಕರುಗಳನ್ನ ಲೈನ್ ಅಪ್ ಮಾಡೋ ವಿಚಾರದಲ್ಲಿ ವಿಜೇಂದ್ರ ಅವರು ಸಂಪೂರ್ಣವಾಗಿ ವಿಫಲವಾದ್ರು ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇರೋದ್ರಿಂದ ಇದೆಲ್ಲ ನಡೀತಾ ಇರೋದು ಕ್ರೆಡಿಟ್ ವಾರ್ಗ ಅನ್ನೋ ಒಂದು ಅನುಮಾನವನ್ನ ಇದೀಗ ಮೂಡಿಸ್ತಾ ಇದೆ.
ಇದಿಷ್ಟೇ ಅಲ್ಲ, ವಿಜಯೇಂದ್ರ ಅವರ ನೇತೃತ್ವದಲ್ಲಿ ನಡೆದ ಧರ್ಮಸ್ಥಳ ಚಲೋ ಯಾತ್ರೆಯಲ್ಲಿ ಕೆಲವು ನಾಯಕರ ಅನುಪಸ್ಥಿತಿ ಎದ್ದು ಕಾಣ್ತಾ ಇತ್ತು.
ಪ್ರಮುಖವಾಗಿ ಕರಾವಳಿ ಜಿಲ್ಲೆಯ ಪ್ರಮುಖ ನಾಯಕರಿಗೆ ವೇದಿಕೆಯಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಡಲಿಲ್ಲ ಅಂತ ಹೇಳುವಂತಹ ಮಾತುಗಳು ಕೂಡ ಈಗ ತಳುಕು ಹಾಕ್ತಾ ಇರುವಂಥದ್ದು. ಅಂದರೆ ಏನು ದೊ ಅಷ್ಟು ದೊಡ್ಡ ವೇದಿಕೆಯಲ್ಲಿ ಅನೇಕ ನಾಯಕರು ಕೂಡ ಧರ್ಮಸ್ಥಳದ ಪರವಾಗಿ, ಧರ್ಮಸ್ಥಳದ ಚಲೋ ಚಲೋ ಪ್ರಯುಕ್ತವಾಗಿ ಮಾತನಾಡಿದರು. ಆದರೆ ಕರಾವಳಿಯ ಪ್ರಮುಖ ನಾಯಕರೇನಿದ್ದಾರೆ ಅಥವಾ ಹಿರಿಯ ನಾಯಕರೇನಿದ್ದಾರೆ, ಇವರಿಗೆ ಯಾವುದೇ ಕಾರಣಕ್ಕೂ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳುವಂತಹ ವಿಚಾರ ಈಗ ಬರ್ತಾ ಇರುವಂಥದ್ದು. ಇದರ ಸತ್ಯಾಸತ್ಯತೆ ಏನು ಅಂತ ಹೇಳುವಂಥದ್ದು ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ.
ಧರ್ಮಸ್ಥಳ ಚಲೋಗೆ ಇವರು ಬರಲಿಲ್ಲ. ಧರ್ಮಸ್ಥಳ ಚಲೋ ಯಾತ್ರೆಯಲ್ಲಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನಿಸಿಕೊಂಡಿರೋ ಮಾಜಿ ಸಂಸದ ಪ್ರತಾಪ್ ಸಿಂಹ ಇರಲಿಲ್ಲ. ಯಾಕೆ ಗೊತ್ತಿಲ್ಲ. ಅವರಷ್ಟೇ ಅಲ್ಲ, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ ಲಿಂಬಾವಳಿ ಮೊದಲಾದ ರೆಬಲ್ಸ್ ಅನುಪಸ್ಥಿತಿ ಎದ್ದು ಕಾಣ್ತಿತ್ತು. ಕೇಂದ್ರ ಸಚಿವರಾದ ವಿ ಸೋಮಣ್ಣ, ಶೋಭಾ ಕರಂದ್ಲಾಜೆ ಕೂಡ ಆಬ್ಸೆಂಟ್ ಆಗಿದ್ದನ್ನ ಕಾರ್ಯಕರ್ತರು ಗಮನಿಸಿದ್ರು.
ಶವ ಆಗಲಿ ಬುರುಡೆ ಏನೂ ಸಿಕ್ಕಿಲ್ಲ. ಅಂದಾಗ ಧರ್ಮಸ್ಥಳ ತಂತಾನೆ, ಮಂಜುನಾಥ ತಂತಾನೆ ಅವನು ತನ್ನ ಪ ಶಕ್ತಿಯನ್ನು ತೋರಿಸ್ಬಿಟ್ಟಾನೆ. ಈ ವಿಜೇಂದ್ರ ಹೋಗೋದ್ರಿಂದ ಏನಾಗೋದಿದೆ? ಕರಾವಳಿ ಭಾಗದ ಶಾಸಕರಿಗೆ ಭಾಷಣ ಕೊಡೋದಿಲ್ಲ, ಕರಾವಳಿ ಜನರಿಗೆ ಮಾತಾಡ್ಲಿಕ್ಕೆ ಕೊಡೋದಿಲ್ಲ. ಒಳ್ಳೆ ಹಿಂದೂ ಪರವಾಗಿ ಗಟ್ಟಿಯಾಗಿ ಮಾತಾಡೋಂಥವ್ರು ನಾವು ಸ್ಟೇಜ್ ಮ್ಯಾಗ ಒಬ್ಬರೂ ಇಲ್ಲ. ಎಲ್ಲ ಪೋಕಳ ಯಾವೆಲ್ಲ ರಾತ್ರಿ ಡಿ ಕೆ ಶಿವಕುಮಾರ್ ಮನ್ಯಾಗ ದ ಊಟ ಮಾಡಿ ಸಿದ್ದರಾಮಯ್ಯ ಮನ್ಯಾಗ ಮುಂಜಾನೆ ಆರಕ್ಕೆ ಹೋಗಿ ನಾಷ್ಟ ಮಾಡಿ ಬರುವಂಥ ಬಿ ಜೆ ಪಿ ನಾಯಕರು ನಡೆದಂಥದ್ದು. ಇದಕ್ಕೆ ಏಳೆಂಟು ಸಾವಿರ ಮಂದಿ ಕೊಡಲ್ಲ, ಮಂದಿ ಇಲ್ಲ, ಬರೀ ಏಳೆಂಟು ಸಾವಿರ.
ಅಫ್ಕೋರ್ಸ್ ಯತ್ನಾಳ್ ಹೇಳಿದಂತೆ ಅದು ಏಳೆಂಟು ಸಾವಿರ ಮಾತ್ರ ಜನರೇನೋ ಇರಲಿಲ್ಲ, ಜನ ಜಾಸ್ತಿಯೇ ಇದ್ರು. ಸುರಿಯುವ ಮಳೆಯಲ್ಲಿ ನೆನೆದುಕೊಂಡೇ ಬಂದು ಸಮಾವೇಶ ಸಕ್ಸಸ್ ಮಾಡಿದ್ರು. ಅದು ಬೇರೆ ಕತೆ. ಇದೆಲ್ಲ ಒಂದು ಲೆಕ್ಕಾಚಾರ. ಆದ್ರೆ ಇನ್ನೊಂದು ಸೌಜನ್ಯ ಮನೆಗೆ ಭೇಟಿ ನೀಡಿದ್ದು. ಸೌಜನ್ಯ ಮನೆಗೆ ವಿಜಯೇಂದ್ರ ಭೇಟಿ, ಅಶೋಕ್ ಮಿಸ್ಸಿಂಗ್. ಇನ್ನು ಇಡೀ ಧರ್ಮಸ್ಥಳದ ಈ ಸಂಕಷ್ಟದ ಮೂಲ ಕಾರಣ ಅಂದ್ರೆ ಜಸ್ಟಿಸ್ ಫಾರ್ ಸೌಜನ್ಯ ಹೋರಾಟ. ಸಮಾವೇಶ ಮುಗಿತಾ ಇದ್ದಂತೆ ವಿಜಯೇಂದ್ರ ದಿಢೀರಂತ ಸೌಜನ್ಯ ಮನೆಗೆ ಭೇಟಿ ಕೊಟ್ರು. ಸೌಜನ್ಯ ತಾಯಿ ಕುಸುಮಾವತಿಯವರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ರು. ಪ್ರಕರಣದ ಮರು ತನಿಖೆಗೆ ಆಗ್ರಹಿಸಿ ಮನವಿ ಸಲ್ಲಿಸಿ ಮನವಿ ಪತ್ರಕ್ಕೆ ಸೈನ್ ಮಾಡಿಕೊಡಿ, ಕೋರ್ಟಿನ ಖರ್ಚು ವೆಚ್ಚವನ್ನ ನಾವೇ ಭರಿಸ್ತೇವೆ ಅಂತ ಭರವಸೆ ಕೂಡ ಕೊಟ್ರು.
ವಿಜಯೇಂದ್ರ ಇಷ್ಟೆಲ್ಲ ಮಾಡುವ ಹೊತ್ತಿಗೆ ಆರ್ ಅಶೋಕ್ ಧರ್ಮಸ್ಥಳ ಬಿಟ್ಟು ಹೋಗಿದ್ರು. ಆದ್ರೆ ಸೌಜನ್ಯ ಮನೆಗೆ ಭೇಟಿ ಕೊಟ್ಟಿದ್ದೇ ಎಡವಟ್ಟಾಯ್ತ? ವಿಜಯೇಂದ್ರ ರೂಲ್ಸ್ ಬ್ರೇಕ್ ಮಾಡಿದ್ರ? ಏಕಾಏಕಿ ನಿರ್ಧಾರ ತೆಗೆದುಕೊಂಡ್ರ? ಇದು ಮೂಲ ಪ್ರಶ್ನೆ.
ಮತ್ತೊಂದೆಡೆ ಯಾವುದೇ ಕೋರ್ ಕಮಿಟಿಯಲ್ಲಿ ಸಭೆ ನಡೆಸದೆ ಅಥವಾ ನಿರ್ಣಯ ಪಡೆಯದೆ ನೇರವಾಗಿ ವಿಜಯೇಂದ್ರ ಅವರು ಮತ್ತು ಅವರ ತಂಡ ಏನಿದೆ ಅಥವಾ ಬಿಜೆಪಿಯ ಪ್ರಮುಖರೇನಿದ್ದಾರೆ, ಇವರು ಸೌಜನ್ಯ ಅವರ ತಾಯಿ ಕುಸುಮಾವತಿ ಅವರನ್ನು ಅವರ ಮನೆಗೆ ಹೋಗಿ ಭೇಟಿಯಾಗಿರುವಂಥದ್ದು ಕೆಲವೊಂದು ನಾಯಕರಿಗೆ ಅಸಮಾಧಾನವನ್ನು ಅಸಮಾಧಾನವನ್ನು ಕೂಡ ಉಂಟು ಮಾಡಿರುವಂಥದ್ದು. ಇದು ಈಗ ದೊಡ್ಡ ಮಟ್ಟಿಗೆ ಚರ್ಚೆಯನ್ನು ಕೂಡ ಆಗ್ತಾ ಇರುವಂಥದ್ದು.
ಹೋದ್ರೂ ಪ್ರಾಬ್ಲಮ್, ಹೋಗದೆ ಹೋದ್ರೂ ಪ್ರಾಬ್ಲಮ್. ನಾಯಕರ ಗೊಂದಲದಲ್ಲಿ ನಿರ್ಧಾರ ತೆಗೆದುಕೊಂಡ ವಿಜಯೇಂದ್ರ. ಸೌಜನ್ಯ ಮನೆಗೆ ಹೋದ್ರೂ ಪ್ರಾಬ್ಲಮ್, ಇಷ್ಟು ದಿನ ಯಾಕೆ ಬರಲಿಲ್ಲ ಅನ್ನೋ ಪ್ರಶ್ನೆ ಎದ್ದೇಳುತ್ತೆ. ಹೋಗದೆ ಹೋದ್ರೂ ಪ್ರಾಬ್ಲಮ್, ಧರ್ಮಸ್ಥಳಕ್ಕೆ ಸಮಾವೇಶ ಮಾಡೋಕೆ ಬಂದ್ರೂ ಕೂಡ ಯಾಕೆ ಸೌಜನ್ಯ ಮನೆಗೆ ಹೋಗ್ಲಿಲ್ಲ ಅನ್ನೋ ಪ್ರಶ್ನೆ ಉದ್ಭವವಾಗುತ್ತೆ. ಹೀಗಾಗಿ ಕೋರ್ ಕಮಿಟಿಯಲ್ಲಿ ಯಾರೂ ನಿರ್ಧಾರಕ್ಕೆ ಬರದೆ ಹೋದ ಕಾರಣ ಸ್ವಯಂ ತೀರ್ಮಾನ ತಗೊಂಡು ಸೌಜನ್ಯ ಮನೆಗೆ ಭೇಟಿ ಕೊಟ್ಟು ಕಾನೂನು ವೆಚ್ಚದ ಭರವಸೆಯನ್ನು ಕೊಟ್ಟು ಬಂದಿದ್ದಾರೆ ವಿಜಯೇಂದ್ರ. ಒಟ್ನಲ್ಲಿ ವಿಜಯೇಂದ್ರ ನೇತೃತ್ವದಲ್ಲಿ ಒಂದು ಸಮಾವೇಶವೇನೋ ಯಶಸ್ವಿಯಾಗಿ ಆಗಿದೆ. ಕಾರ್ಯಕರ್ತರು ಬಂದಿದ್ದಾರೆ, ಒಗ್ಗಟ್ಟಿನ ಪ್ರದರ್ಶನವನ್ನೂ ಮಾಡಿದ್ದಾರೆ. ಆದರೆ ನಾಯಕರೇ ವಿಜಯೇಂದ್ರಗೆ ಕ್ರೆಡಿಟ್ ಕೊಡೋಕೆ ರೆಡಿ ಕ್ರೆಡಿಟ್ ಕೊಟ್ರೆ ತಮ್ಮ ಅಸ್ತಿತ್ವಕ್ಕೆ ಪ್ರಾಬ್ಲಮ್ ಅಂದುಕೊಂಡ್ರೋ ಏನೋ. ಒಟ್ನಲ್ಲಿ ವಿಜಯೇಂದ್ರಗೆ ಏನ್ ಮಾಡಿದ್ರೂ ಪ್ರಾಬ್ಲಮ್ ಅನ್ನುವ ನಾಯಕರ ಜೊತೆಯಲ್ಲೇ ಏಗಿ ಪಕ್ಷವನ್ನ ಕಟ್ಟಬೇಕಾದ ಪರಿಸ್ಥಿತಿ ಇದೆ. ಅದರಲ್ಲಂತೂ ಅನುಮಾನ ಇಲ್ಲ.
ಅನುಮಾನ ಇಲ್ಲ ಸರಿ, ಆದ್ರೆ ಅನುಮಾನವೇ ವಿಜೃಂಭಿಸ್ತಾ ಹೋದಾಗ ನಾಯಕನಾದವನು ಏನು ಮಾಡಿದ್ರೂ ತಪ್ಪೇ ಕಾಣಿಸುತ್ತೆ. ನಾಯಕನಾದವನು ಆ ಅನುಮಾನಗಳನ್ನ ಆಗಾಗ ಕ್ಲಿಯರ್ ಮಾಡ್ಬೇಕಾಗತ್ತೆ. ಏನು ಮಾಡಿದ್ರು ನಡೆಯುತ್ತೆ ಅನ್ನೋ ಧೋರಣೆಯಿಂದ ನಾಯಕ ಆಗೋಕೆ ಸಾಧ್ಯ ಇಲ್ಲ. ನಾಯಕನಾದವನ ಜೊತೆ ನಿಂತವರು ಅಷ್ಟೇ, ಏನೇನು ಮಾಡಿದ್ರೂ ಕೂಡ ನಾನು ಕೋಪರೇಟ್ ಮಾಡಲ್ಲ ಅಂತ ಇದ್ರೆ ಆಗ ಸಂಘಟನೆಯನ್ನು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ.
ಇಷ್ಟೆಲ್ಲದರ ಮಧ್ಯೆ ಒಗ್ಗಟ್ಟು ಮಿಸ್ ಆಗಿದೆ, ಬಿಕ್ಕಟ್ಟು ಕಂಟಿನ್ಯೂ ಆಗಿದೆ. ಇದೇ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.